ಹಾಯ್ ಫ್ರೆಂಡ್ಸ್, Benne nagari sheela ಮಾಡುವ ನಮಸ್ಕಾರ. ಬೇಕ್ರಿಯಲ್ಲಿ ಸಿಗುವಂತಹ ಮಸಾಲಾ ಶೇಂಗಾ ನಾವು ಮನೇಲಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಫಸ್ಟು ಮೆಜರ್ಮೆಂಟ್ ಕಪ್ಪಿಂದ ನಾನು 2 ಗ್ಲಾಸ್, 2 ಮೆಜರ್ಮೆಂಟ್ ಕಪ್ಪಿಂದ 2 ಕಪ್ ನಾನು ಶೇಂಗಾ ತೊಗೊಂಡಿದ್ದೀನಿ. ನೀವು ಕಪ್ಪಿಂದನೇ ತೊಗೋಬೇಕು ಅಂತೇನಿಲ್ಲ, ಮೆಜರ್ಮೆಂಟ್ ಕಪ್ಪಿಂದ ತೊಗೋಬೇಕು ಅಂತೇನಿಲ್ಲ. ನಿಮಗೆ ಗ್ಲಾಸ್ ಆಗಲಿ ಬೌಲ್ ಆಗಲಿ ಅದರಿಂದನೂ ತೊಗೋಬೋದು. ನಾನು 2 ಗ್ಲಾಸ್ 2 ಕಪ್ ತೊಗೊಂಡಿದ್ನಲ್ಲ, 2 ಕಪ್ಪು ಶೇಂಗಾ ತೊಗೊಂಡ್ರೆ 1 ಕಪ್ಪು ಕಡಲೆ ಹಿಟ್ಟು ತೊಗೋಬೇಕು. ಅಂದರೆ ಕರೆಕ್ಟಾಗಿ ಮೆಜರ್ಮೆಂಟ್ ಕರೆಕ್ಟಾಗಿ ಬರುತ್ತೆ. ಅರ್ಧ ಸ್ಪೂನು ಅರಿಶಿನ ಪುಡಿ, 2 ಸ್ಪೂನು ಖಾರದ ಪುಡಿ, ಚಾಟ್ ಮಸಾಲ ಅರ್ಧ ಸ್ಪೂನು, ಆಮ್ಚೂರು ಪೌಡ್ರ್ ಅರ್ಧ ಸ್ಪೂನು, 1/4 ಸ್ಪೂನ್ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಅದಷ್ಟು ಹಾಕ್ಕೊಂಡು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕೋ ಹಾಗಿಲ್ಲ, ಯಾಕಂದರೆ ಅದು ಸ್ವಲ್ಪ ಗಟ್ಟಿನೇ ಇರಬೇಕು. ತುಂಬ ನೀರಾದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಡಿ. ನೋಡಿ, ನಾನು ಎಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ನೋಡಿ, ಈ ಥರ ಮೆಜರ್ಮೆಂಟ್ ಇದ್ದರೆ ನಡೆಯುತ್ತೆ. ನಾವು ಬೋಂಡಾ ಬಜ್ಜಿ ಮಾಡ್ತೀವಲ್ಲ, ಅದು ತುಂಬ ಇನ್ನೂ ತೆಳ್ಳಗಾಗ್ಬಿಡುತ್ತೆ. ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು. ಅದು ಹಸಿ ಶೇಂಗಾ, ನಾನು ಅದನ್ನು ಹುರಿದಿಲ್ಲ, ಹಾಗೆ ಹಸಿ ಶೇಂಗಾನ ಹಾಗೆ ಹಾಕಿದ್ದೀನಿ. ನೋಡಿ, ಈ ಥರ ನಾವು ಸ್ವಲ್ಪ ಗಟ್ಟಿಯಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ಒಂದು ಕಡೆ ನಾವು ಬಾಣಲಿಯಲ್ಲಿ ಎಣ್ಣೆ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ. ಇದನ್ನು ಕ್ಲೀನಾಗಿ ಕಲಿಸ್ಕೊಂಡಿದ್ದ ತಕ್ಷಣ ನಾನು ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊತೀನಿ. 1 ಸ್ಪೂನ್ ಹಸಿ ಇದು ಅಚ್ಚದ ಖಾರದ ಪುಡಿ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮ್ಚೂರು ಪೌಡ್ರು, ಚಾಟ್ ಮಸಾಲ ಅದಷ್ಟು ಹಾಕ್ಕೊಂಡು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸೈಡಿಗೆ ಇಡೋಣ. ಅದು ಏನಕ್ಕೆ ಅಂತ ಆಮೇಲೆ ನಾನು ಹೇಳ್ತೀನಿ. ಇವಾಗ ನಾನು ಬಾಣಲಿಯಲ್ಲಿ ಬಿಸಿ ಮಾಡಿಕೊಂಡೆ. ತುಂಬ ಬಿಸಿ ಆಗಬಾರ್ದು, ಸ್ವಲ್ಪ ಹೊಗೆ ಬರಬೇಕು, ಸ್ವಲ್ಪ ಹೊಗೆ ಬರ್ತಿರಬೇಕು. ಆ ಹಾಗೆ ಬಿಸಿ ಮಾಡಿದ್ರೆ ನಮಗೆ ಕ್ಲೀನಾಗಿ ಅದು ಬಿಡಿ ಬಿಡಿ ಆಗುತ್ತೆ. ಇಲ್ಲಾಂದರೆ ಒಂಥರ ಗಂಟು ಗಂಟು ಕಟ್ಕೊಳ್ಳೋಂಗೆ ಆಗುತ್ತೆ. ಅದು ಶೇಂಗಾ ನಾನು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದು ಗಂಟು ಗಂಟು ಆದಂಗೆ ಆಗುತ್ತೆ. ಸ್ವಲ್ಪ ಬಿಸಿ ಸ್ವಲ್ಪ ಹೊಗೆ ಬಂದಾಗ ಅದನ್ನು ಹಾಕಿದ್ರೆ ನಾವು ನೋಡಿ ಎಷ್ಟು ಚೆನ್ನಾಗಿ ಬಿಸಿ ಬಿಡಿ ಬಿಡಿ ಆಗಿಬಿಡುತ್ತೆ, ಬೇಗ ಬಿಡಿ ಬಿಡಿ ಆಗುತ್ತೆ. ನಾವು ವುಡನ್ ಸ್ಪೂನ್ ಬರುತ್ತಲ್ಲ, ಅದರಿಂದ ನಾವು ತಕ್ಕೊಂಡ್ರೆ ನಮಗೆ ಕೈ ಸುಡಲ್ಲ. ಇದರಿಂದ ನಾವು ಬೇಗ ಕ್ಲೀನಾಗಿ ಮಾಡ್ಕೋಬೋದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ದೆ, ಅದರಿಂದ ಮಾಡಿ ಅದ್ರ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಮಸಾಲ ಶೇಂಗಾ ರೆಡಿಯಾಗಿರುತ್ತೆ. ನಾನು ಇನ್ನೊಂದು ಸರಿ ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಇನ್ನೊಂದು ಸರಿ ಹಾಕೋಣ. ಸ್ವಲ್ಪ ಬಿಸಿಯಾಗಿದೆ, ಅದನ್ನು ನಾವು ಅವಾಗಿಂದ ಅವಾಗಲೇ ಕ್ಲೀನಾಗಿ ಬೇಗ ಬೇಗ ಅದನ್ನು ಕ್ಲೀನಾಗಿ ಮಾಡ್ಕೋಬೇಕು. ಇಲ್ಲ ಅಂದರೆ ಇನ್ನೊಬ್ಬರು ಸಹಾಯಕ್ಕಿದ್ದರೂ ತುಂಬ ಒಳ್ಳೆಯದು. ಈ ಥರ ಎಲ್ಲ ಕ್ಲೀನಾಗಿ ಬೇಗ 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 ಮಾಡಿಕೊಂಡು ಅದು ಬಬಲ್ಸ್ ಬರೋದು ನಿಂತು ಬಿಟ್ಟರೆ ಆಗಿದೆ ಅಂತ ಅರ್ಥ. ಅದೊಂದು ಟಿಪ್ಸ್ ಕ್ಲೀನಾಗಿ ಗೊತ್ತಾಗುತ್ತೆ ನೋಡಿ. ಫಸ್ಟಿಗೆ ಹಾಕಿದ ತಕ್ಷಣ ತುಂಬ ಬಬಲ್ಸ್ ಬರುತ್ತೆ, ಅದು ಸ್ವಲ್ಪ ಕಡಿಮೆ ಆಯಿತು ಅಂದರೆ ಆಗಿದೆ ಅಂತ ಅರ್ಥ. ಅದನ್ನು ನಾವು ನೋಡಿ ಎಷ್ಟು ಚೆನ್ನಾಗಾಗಿದೆ. ಅದು ನಾವಿವಾಗ ತಕ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ, ಒಂದ್ಸರಿ ಟ್ರೈ ಮಾಡಿ. ಮನೇಲಿ ಟ್ರೈ ಮಾಡಿದ್ರೆ ನಾವು ಹೊರಗಡೆಯಿಂದ ತರಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ಆ ಕ್ರಿಸ್ಪಿ ನಾನು ತೋರಿಸ್ತೀನಿ ಯಾವ ಥರ ಹೇಗಿರುತ್ತೆ ಅಂತ.
ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಈ ಮಸಾಲ ಶೇಂಗಾ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.